ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to Prema Madesh YouTube channel. ಇವತ್ತು ಮಾರ್ನಿಂಗಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. Already seven o'clock morning. So ಇವತ್ತು ಫ್ರೈಡೇ ಇರೋದ್ರಿಂದ ಸೊ ಆಲ್ರೆಡಿ ಪೂಜೆನೂ ಆಯಿತು ಮನೇಲಿ. ಪೂಜೆ ಎಲ್ಲ ಮಾಡಿ ಸೊ ಬ್ರೇಕ್ಫಾಸ್ಟ್ ಕೂಡ ರೆಡಿ ಮಾಡಿಬಿಟ್ಟಿದ್ದೀನಿ. ಇನ್ನೂ ಹೋಗಿ ರೆಡಿ ಆಗಬೇಕು. ಸೊ ಇವತ್ತು ಏನಪ್ಪ ಸ್ಪೆಷಲ್ ಅಂತ ಅಂದರೆ, ಇವತ್ತು ನಮ್ಮ ಸ್ಕೂಲಲ್ಲಿ ಪೂಜೆ ಇಟ್ಟಿದ್ದಾರೆ. ಸೊ ಅದ್ರ ಜೊತೆಗೆ ಮಕ್ಕಳಿಗೆ ಅಕ್ಷರ ಅಭ್ಯಾಸ ಮಾಡಿಸೋಕ್ಕೆ ಅವರ ಅಮ್ಮನ ಹತ್ರ ಸೊ ಅಕ್ಷರ ಅಭ್ಯಾಸ ಮಾಡಿಸೋಣ ಅಂತ ಹೇಳಿ ಇವತ್ತು ಸೊ ನಮ್ಮ ಸ್ಕೂಲಲ್ಲಿ ಪ್ರೋಗ್ರಾಮ್ ಇದೆ. ಸೊ ಇವತ್ತಿನ ವ್ಲಾಗ್ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಮತ್ತು ತುಂಬಾ ಚೆನ್ನಾಗಿರುತ್ತೆ. ಸೊ ಇವಾಗ ನಾನು ಕೂಡ ಹೋಗಿ ರೆಡಿ ಆಗಬೇಕು ಬೇಗ, ಆಲ್ರೆಡಿ ಟೈಮ್ ಆಗಿದೆ. ಸೊ ಇವತ್ತಿನ ವ್ಲಾಗ್ನ ಸ್ಕಿಪ್ ಮಾಡದೆ ಮಿಸ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ತುಂಬ ಚೆನ್ನಾಗಿರುತ್ತೆ. ಸೊ ಅದ್ರ ಜೊತೆಗೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ, ಸೊ ಮೊದಲು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಾನು ಮತ್ತೆ ಈಗ ರೆಡಿಯಾಗಿ ಬಂದು ಮತ್ತೆ ನಾನು ಈ ವ್ಲಾಗ್ನ ನಾನು ಕಂಟಿನ್ಯೂ ಮಾಡ್ತೀನಿ. ಇನ್ನು ಫ್ರೆಂಡ್ಸ್, ನಾನು ರೆಡಿ ಆಗಿಬಿಟ್ಟು ಹೊರಡ್ತಾ ಇದ್ದೀನಿ. ಸೊ ಹಸ್ಬೆಂಡೇ ಇದ್ರಲ್ಲ ಮನೇಲಿ, ಅವನು ಕಲ್ಪಿತ್ನ ಇಟ್ಕೊಂಡು ನಡ್ಕೊಂಡೆ ಅವನ್ನ ಎಳ್ಕೊಂಡು ಹೋಗ್ಬೇಕಲ್ಲ ಸ್ಯಾರಿ ಹಾಕ್ಕೊಂಡು ಅಂತ ಹೇಳಿ, ಇಲ್ಲಿಂದ ಇಲ್ಲೇ ಅಲ್ವಾ ಡ್ರಾಪ್ ಮಾಡಿಸ್ಕೊಂಬಿಡೋಣ ಅಂತ ಹೇಳಿ ಡ್ರಾಪ್ ಮಾಡಿಸ್ಕೊತಾ ಇದ್ದೆ ಬೈಕಲ್ಲೇ. ಇನ್ನು ನಾವು ಹೋಗಿ ಎಲ್ಲ ಇದು ಮಾಡೋಷ್ಟರಲ್ಲಿ ಅಲ್ಲಿ ಆಲ್ರೆಡಿ ಎಲ್ಲ ಪೂಜೆಗೆ ರೆಡಿ ಮಾಡ್ಕೊಳ್ತಾಯಿದ್ರು. ಸೊ ಕಳಶ ಎಲ್ಲ ಇಟ್ಟು ಆಲ್ರೆಡಿ ರೆಡಿ ಮಾಡಿದರು. ಸೊ ನೋಡಿ ಹೇಗೆ ರೆಡಿ ಆಗಿದೆ ಆಲ್ರೆಡಿ ಅಂತ ಹೇಳಿಬಿಟ್ಟು. ಇನ್ನು ಪೇರೆಂಟ್ಸ್ ಎಲ್ಲ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಬರ್ತಾಯಿದ್ರು. ಪೇರೆಂಟ್ಸ್ ಕೂಡ ಮಕ್ಕಳನ್ನ ಕರ್ಕೊಂಡು. ನಾವಿಲ್ಲಿ ಬರೀ ಮದರ್ಗೆ ಮಾತ್ರ ಹೇಳಿದ್ವಿ. ಸೊ ಫಾದರ್ಗೇನು ಹೇಳಿರಲಿಲ್ಲ, ಅಂದರೆ ಅಪ್ಪಂದಿರಿಗೆ ಅಲೋ ಮಾಡಿರಲಿಲ್ಲ. ಯಾಕಂದರೆ ಅಲ್ಲಿ ಕೂತ್ಕೊಳ್ಳೋಕೆ ಜಾಗ ಆಗಲ್ಲ, ಹಿಂಸೆ ಆಗುತ್ತೆ ಅಂತ ಹೇಳಿಬಿಟ್ಟು ಬರೀ ತಾಯಂದಿರು ಮಾತ್ರ ಬರೋದಕ್ಕೆ ಹೇಳಿದ್ವಿ. ಸೊ ಆಲ್ರೆಡಿ ಎಲ್ಲ ಬಂದಿದ್ದಾರೆ ನೋಡಿ.
ಭರತ
ಇನ್ನು ಪೂಜೆ ಸ್ಟಾರ್ಟ್
ಭರತವರ್ಷೆ
ಭರತಖಂಡ
ಆಗ್ತಾಯಿದೆ.
ಭರತಖಂಡೆ ಮೇರೋ ದಕ್ಷಿಣದಿಗ್ಭಾಗೆ ಶ್ರೀಶೈಲಸ್ಯಾಂ ಪಶ್ಚಿಮ ಪ್ರದೇಶೆ ಅಸ್ಮಿನ್ ವರ್ತಮಾನೇನ ಚಾಂದ್ರಮಾನೇನ ಷಷ್ಠಿ ಸಂವತ್ಸರಾಣ ಮಧ್ಯೆ.
ಮೇರೋ ದಕ್ಷಿಣ ದಿಗ್ಭಾಗೆ ಪ್ರಭ ದಕ್ಷಿಣ ಕರ್ನಾಟಕ ದೇಶೆ ವ್ಯಾವಹಾರಿಕ ಪ್ರಭಾವಾದಿ ಎಲ್ಲ ತಾಯಂದಿರು ಮಕ್ಳು ಇಟ್ಕೊಂಡು ಬಂದಿರೋರಂತವ್ರು ನಾ ಹೇಳಿದ್ದಾಗ ಹೇಳಿ. ಸ್ವಸ್ತಿ ಶ್ರೀ.
ಭಕ್ತ್ಯದೀಪ ಪ್ರಯಚ್ಛಾಮಿ ದೇವಾಯ ಪರಮಾತ್ಮನೆ ತ್ರಾಯಿಮಾ ನರಕಾದ್ಘೋರ ದಿವ್ಯ ಜ್ಯೋತಿರ್ನಮೋಸ್ತುತೆ. ಸಂಧ್ಯಾದಿ ಜ್ಯೋತಿಮೇ ನಮಃ. ಉತ್ತರ ಕರ್ಪೂರ ನೀರಾಂಜನಂ ದರ್ಶಯಾಮಿ. ನೀರಾಜನಂತರಾತ್ಮನ ವೇದಾಂತೆ ಚ ಪ್ರತಿಷ್ಠಿತಃ ತಸ್ಯ ಪ್ರಕೃತಿನಸ್ಯ ಯಃ ಪ್ರಥಮಃ ಈಶ್ವರಃ.
ಇನ್ನು ಪೂಜೆ ಎಲ್ಲ ಆದಮೇಲೆ ಅವರು ಎಲ್ಲರಿಗೂ ನಿಂತ್ಕೊಂಡು ಹೇಳ್ತಾಯಿದ್ರು ಯಾವ್ಯಾವ ಅಕ್ಷರ ಬರಬೇಕು ಅಂತ. ಫಸ್ಟು ಓಂ, ಆಮೇಲೆ ಶ್ರೀ, ಮತ್ತು ಅ, ಆ, ಇ, ಈ ಇಷ್ಟನ್ನು ಅಕ್ಷರನೂ ಬರ್ಸಿದ್ರು. ಅಂದರೆ ಚಿನ್ನದ್ದು ಯಾರ ಹತ್ರ ಉಂಗುರ ಇದೆ ಆ ಚಿನ್ನದಲ್ಲಿ ಬರೀರಿ, ಆ ಚಿನ್ನದ ಉಂಗುರ ಇಟ್ಕೊಂಡು ಮಗು ಕೈಲಿ ಬರೆಸಿ ಅಂತ ಹೇಳಿದ್ರು. ನಾವು ಚ ಕೆಲವ್ರು ಚಿನ್ನ ಇಲ್ಲದವರು ಬೆಳ್ಳಿ ಇದರಲ್ಲಿ, ಚಿನ್ನದಕ್ಕಿಂತ ಬೆಳ್ಳಿನೇ ತುಂಬ ಶ್ರೇಷ್ಠವಾದದ್ದು. ಸೊ ಅದರಲ್ಲಿ ನೀವು ಬರೆದ್ರೆ ಇನ್ನೂ ಒಳ್ಳೆಯದೇ ಆಗುತ್ತೆ ಅಂತ ಹೇಳಿದರು. ನಾನು ಬೆಳ್ಳಿ ರಿಂಗಲ್ಲಿ ಇಟ್ಕೊಂಡು ಬರೆಸ್ದೆ. ಬೆಳ್ಳಿ ರಿಂಗ್ ಇಲ್ಲದವರು ಸೊ ಪರವಾಗಿಲ್ಲ ಕೈಯಲ್ಲೇ ಬರೆಸಿ ಅಂತ ಹೇಳಿದರು. ಮತ್ತು ಇದು ನಮ್ಮ ಸ್ಕೂಲಲ್ಲಿ ನಡೆದಿರೋಂಥ ವಿಡಿಯೋ ಇದು ಪೂರ್ತಿ.
ಶಾರದೆ ದಯ ತೋರಿದೆ, ಶಾರದೆ ದಯ ತೋರಿದೆ, ನಿನ್ನ ಕರುಣೆಯ ಕಡಲಲ್ಲಿ ಮುತ್ತಾದೆ, ನಾ ಮುತ್ತಾದೆ. ಶಾರದೆ ದಯ ತೋರಿದೆ, ಶಾರದೆ ದಯ ತೋರಿದೆ.
ಇನ್ನು ಇದು ಬಂದು ಇನ್ನೂ ಒಂದು ಬ್ರ್ಯಾಂಚ್ ಇದೆ, ಇದೇನೆ ಎ ಒನ್ ಲಿಟಲ್ ಚಾಂಪ್ ಚಿಕ್ಕಹಳ್ಳಿಲಿ. ಸೊ ಅವತ್ತಿನ ದಿನನೇ ಇಲ್ಲಿ ಪೂಜೆ ಮುಗಿಸಿ ಅಲ್ಲೂ ಕೂಡ ಪೂಜೆನ ಮಾಡಿಸಿದ್ವಿ.
ಸರಸ್ವತಿ ನಮೋಸ್ತುತೆ ಶಾರದೆ ವಿದ್ಯಾಪ್ರದೆ ಸರಸ್ವತಿ ನಮೋಸ್ತುತೆ ಶಾರದೆ ವಿದ್ಯಾಪ್ರದೆ ಸರಸ್ವತಿ ನಮೋಸ್ತುತೆ ಶಾರದೆ ವಿದ್ಯಾಪ್ರದೆ ಸರಸ್ವತಿ ನಮೋಸ್ತುತೆ. ಆ.
ಇನ್ನು ಫ್ರೆಂಡ್ಸ್, ಪೂಜೆ ಎಲ್ಲ ಮುಗಿಸಿ ಇನ್ನು ಈವ್ನಿಂಗು ಸ್ವಲ್ಪ ಹೊರಗಡೆ ಹೋಗಬೇಕಾಗಿತ್ತು, ಸಿಟಿಗೆ ಸ್ವಲ್ಪ ಕೆಲಸ ಇತ್ತು ಅಂತ ಹೇಳಿಬಿಟ್ಟು ಹೊರಡ್ತಾ ಇದ್ದೀವಿ. ಇನ್ನು ನಮ್ಮ ಕಲ್ಪಿತ್ ಅಂತಿಗೆ ಎಲ್ಲೇ ಹೋದರೂ ಫ್ರಂಟ್ ಬಿಟ್ಟು ಬರೋದೇ ಇಲ್ಲ, ಅವ್ನು ಮುಂದೆನೇ ಕೂತ್ಕೊಂಡಿರ್ತಾನೆ. ಸ್ಪೆಕ್ಸ್ ಹಾಕೊಂಡ್ರೂ ಕೂಡ ಕೇಳಲ್ಲ, ಏನಾದರೂ ಧೂಳು ಬೀಳುತ್ತೆ ಅಂತ ಹೇಳಿಬಿಟ್ಟು. ಸೊ ಸಮ್ಟೈಮ್ಸ್ ಹಾಕ್ಕೊಂಡು ಕೂತ್ಕೊತಾನೆ, ಕೆಲವೊಂದು ಸರಿ ಹಾಕ್ಕೊಳ್ಳೋದಿಲ್ಲ. ಅವನಿಗೆ ಖುಷಿ ಮುಂದೆ ಕೂತ್ಕೊಬೇಕಂದ್ರೆ. ಈ ಮಕ್ಕಳ ಪಾಪ ಎಷ್ಟು ಹಠ ಮಾಡ್ತಾರೆ ಅಂದರೆ ಅವ್ರ ಹಠಕ್ಕೆ ನಾವು ಏನೂ ಮಾಡೋದಕ್ಕಾಗೋದೇ ಇಲ್ಲ. ಇನ್ನು ಹೊರಡ್ತಿದ್ವಿ. ಸೊ ಫುಲ್ಲು ಸ್ವಲ್ಪ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಮೋಡ ಇತ್ತು, ಮಳೆ ಬರೋ ಥರ ಇತ್ತು. ಇನ್ನು ಮಳೆ ಬಂದು ನೆನ್ಕೊಂಬಿಟ್ರೆ ಅಂತ ಅಂದ್ಬಿಟ್ಟು ಅಷ್ಟರಲ್ಲಿ ಹೋಗಿ ಬರೋಣ ಅಂತ ಹೇಳಿಬಿಟ್ಟು ಸೊ ಸಿಟಿ ಆಲ್ರೆಡಿ ಬಂದುಬಿಟ್ಟಿದ್ದೀವಿ. ಇದು ಕ್ಲಾಕ್ ಟವರ್ ಹತ್ರ ಇನ್ನು ಆಲ್ರೆಡಿ ಬಂದಿದ್ದೀವಿ, ದೊಡ್ಡ ಗಡಿಯಾರದ ಹತ್ರ ಇದ್ದೀವಿ. ಸೊ ಇಲ್ಲೆಲ್ಲ ನೋಡಿ ಎಷ್ಟು ಮೋಡ ಇದೆ ಅಂತಂದರೆ ಆ ಮೋಡ ನೋಡ್ತಿದ್ರೇ ಭಯ ಆಗ್ತಿತ್ತು, ಅಷ್ಟು ಮಳೆ ಬರುತ್ತಪ್ಪ ಅಷ್ಟು ಅಂತ ಅಂದ್ಕೊಂಡು ಟೆನ್ಷನ್ ಆಗಿಬಿಟ್ಟಿತ್ತು. ಸೊ ಆಮೇಲೆ ಇನ್ನು ಪರ್ಚೇಸ್ ಮಾಡೋಕ್ಕೂ ಆಗಲ್ಲ, ಇನ್ನೊಂದು ಮಳೆಗೆ ಸಿಗಾಕೊಂಬಿಟ್ರೆ ಗಾಡಿ ಅಲ್ವಾ, ಕಲ್ಪಿತ್ ಬೇರೆ ಇದ್ದ, ಸೊ ಮಳೇಲಿ ನೆನ್ಕೊಂಬರ್ಬೇಕಲ್ಲ ಅಂತ ಅಂದ್ಕೊಂಡ್ವಿ. ಸೊ ಇನ್ನು ಪೂರ್ತಿ ಒಳಗಡೆ ಬರ್ತಿದ್ದಂಗೆ ಸ್ವಲ್ಪ ಸ್ವಲ್ಪ ಬಿಸಿಲು ಕೂಡ ಇತ್ತು. ಸೊ ಒಂದು ಕಡೆ ಪರವಾಗಿಲ್ಲ, ಸ್ವಲ್ಪ ಬಿಸಿಲು ಕೂಡ ಇದೆಯಲ್ಲ ಅಂತ ಅನ್ನಿಸ್ತಾ ಇತ್ತು. ಸೊ ಇನ್ನೂ ಸಿಟಿ ಒಳಗಡೆ ಅಂತೂ ಕಾಲು ಇಡೋಕ್ಕಾಗ್ತಾಯಿಲ್ಲ, ಅಷ್ಟು ರಶ್ ಇದೆ. ಸೊ ಫಸ್ಟು ಬಂದಿದ್ದೇನೆ ನಾನು, ಸ್ವಲ್ಪ ಲಂಚ್ ಬಾಕ್ಸ್ ಎಲ್ಲ ಬೇಕಾಗಿತ್ತು ನನಗೆ ಮತ್ತು ಕಲ್ಪಿತ್ಗೆ ಲಂಚ್ ಬಾಕ್ಸಸ್ ಎಲ್ಲ ಇರಲಿಲ್ಲ. ಅಂದರೆ ಈಗ ಯಾರಾದರೂ ಗೆಸ್ಟ್ ಅಥವಾ ಯಾರಾದರೂ ಬಂದಾಗ ಅವ್ರಿಗೆ ಏನಾದರೂ ಹಾಕಿ ಕೊಟ್ಟು ಕಳಿಸ್ಬಿಡ್ತೀನಿ ಅಲ್ವಾ, ಅದು ರಿಟರ್ನ್ ಬರೋದೇ ಇಲ್ಲ ಬಾಕ್ಸಸ್ ಎಲ್ಲ.
ಸೊ ನಾನೇನು ಕೇಳೋಕ್ಕೆ ಹೋಗಲ್ಲ ಅಲ್ವಾ. ಸೊ ಎಲ್ಲ ಬಾಕ್ಸ್ ಎಲ್ಲ ಖಾಲಿ ಆಗಿಬಿಟ್ಟಿತ್ತು, ಇರಲಿಲ್ಲ. ಸೊ ಇನ್ನು ಕಲ್ಪಿತ್ಗಂತೂ ಬೇಕೇ ಬೇಕು ಏನಾದರೂ, ಯಾಕಂದರೆ ಮಾರ್ನಿಂಗ್ ಟೈಮಲ್ಲಿ ಬಿಸಿ ಬಿಸಿ ಮಾಡಿದ ಪ್ಲಾಸ್ಟಿಕ್ ಬಾಕ್ಸ್ಗೆ ಹಾಕೋಕ್ಕಾಗಲ್ಲ, ಅದೊಂಥರ ಮೆಲ್ಟ್ ಆಗಿಬಿಡುತ್ತೆ ಅಂದ್ಬಿಟ್ಟು. ಸೊ ಫಸ್ಟು ಲಂಚ್ ಬಾಕ್ಸ್ ತೊಗೊಳ್ಳೋಣ ಅಂತ ಹೇಳಿಬಿಟ್ಟು ಬಂದ್ವಿ ಇಲ್ಲಿ ಪಾತ್ರೆ ಅಂಗಡಿ ಹತ್ರ. ಸೊ ಇನ್ನು ಅದನ್ನೆಲ್ಲ ಮುಗಿಸ್ಕೊಂಡು ಸ್ವಲ್ಪ ಹಂಗೇನೆ ಫುಟ್ಪಾತಲ್ಲೇ ಸೊ ಚಪ್ಪಲಿ ಎಲ್ಲ ಚೆನ್ನಾಗಿತ್ತು, ಶೂವು ಚಪ್ಪಲಿ ಎಲ್ಲ ನೋಡ್ತಾ ಇದ್ದೆ. ಸೊ ಯಾವ್ದಾವ್ದು ಇದೆ ನೋಡೋಣ, ಎಷ್ಟು ರೇಟ್ ಕೇಳೋಣ ಅಂತ ಹೇಳಿಬಿಟ್ಟಿದ್ದೇನೆ. ಸೊ ಹಾಗೇನೆ ಎಲ್ಲ ಕಡೆ ಏನೇನಿದೆ ನೋಡಿಕೊಂಡು ಹಾಗೆ ಸುಮ್ಮನೆ ವೀಡಿಯೋ ಮಾಡಿಕೊಂಡು ಬರ್ತಾಯಿದ್ದೆ ನೋಡಿ. ಸೊ ಮೇಕಪ್ ಟೈ ಕಾಸ್ಮೆಟಿಕ್ಸ್ ಐಟಮ್ಸ್ ಎಲ್ಲ ಇಲ್ಲೇ ಇದೆ. ಇನ್ನು ನಮಗೆ ಕ್ಲಿಬ್ಬು ಇದೆಲ್ಲ ಇಲ್ಲೇ ಇದೆ. ಸೊ ಇನ್ನು ಇಲ್ಲಿ ನೋಡಿ ಎಷ್ಟು ರಶ್ ಇದೆ ಅಂತಂದರೆ, ಅಬ್ಬಾ ದೇವರೇ, ಕಾಲಿಡೋಕ್ಕೆ ಜಾಗನೇ ಇಲ್ಲ, ಅಷ್ಟು ರಶ್ಶು. ಸೊ ಇವತ್ತು ಫ್ರೈಡೇ, ಬಟ್ ಆದರೂ ಕೂಡ ಯಾಕೆ ಇಷ್ಟೊಂದು ರಶ್ ಇದೆ ಅಂತ ಹೇಳಿ ಗೊತ್ತಿಲ್ಲ. ಇನ್ನು ಹಾಗೆ ಸ್ವಲ್ಪ ಮ್ಯಾಂಗೋ ತೊಗೊಳ್ಳೋಣ ಅಂತ ಹೇಳಿ ನಿಲ್ಲಿಸಿದ್ವಿ. ಇನ್ನು ಅದನ್ನೆಲ್ಲ ಮುಗಿಸ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಈ ಕಡೆಯಿಂದನೇ ಬರ್ತದೆ, ಯಾಕಂದರೆ ಆ ಕಡೆ ಸೈಡಿಂದ ಹೋಗೋಕ್ಕಾಗ್ತಾನೇ ಇರಲಿಲ್ಲ, ಅಷ್ಟು ರಶ್ ಇತ್ತು. ಸದ್ಯ ಇವತ್ತು ಏನೋ ಬೇಗ ಶಾಪಿಂಗ್ ನಮ್ಮದು ಮುಗ್ದೇ ಹೋಯಿತು. ಸೊ ಒಂದು ಅರ್ಧ ಗಂಟೆಯಲ್ಲೇ ಮುಗ್ದೋಯ್ತು ಇವತ್ತು ಶಾಪಿಂಗು. ಹಿಂಗೆ ಹೋಗಿ ಹಿಂಗೆ ಬಂದಂಗೆ ಅನ್ನಿಸ್ತು ನನಗಂತೂ. ಏನು ಇನ್ನೇನು ಅಲ್ಲಿಂದ ಬರ್ತಾ ಹಾಗೆ on the way so favourite panipuri ಎಷ್ಟೋ ತಿಂಗಳಾಗ್ಬಿಟ್ಟಿತ್ತು, ತಿಂದೇ ಇರಲಿಲ್ಲ, ತುಂಬ ದಿನ ಆಗೋಗ್ಬಿಟ್ಟಿತ್ತು. ಹಂಗೆ ತಿನ್ಕೊಂಡು ಹೋಗೋಣ ಅಂತ ಹೇಳಿಬಿಟ್ಟು ಗಾಡಿ ನಿಲ್ಲಿಸಿಸ್ದೆ. ಸೊ ನಮ್ಮ ಆದೇಶ ಮಳೆ ಬಂದುಬಿಡುತ್ತೆ ಬೇಡ ಬೇಡ ಅಂತ ಹೇಳ್ತಾಯಿದ್ರು, ಬಟ್ ಬಿಡ್ದೇನೆ ನಾನಂತೂ ಪಾನಿಪುರಿ ತಿಂದೆ. ಇನ್ನು ಅವರು ಯಾಕೋ ಗೋಬಿ ತಿನ್ನಬೇಕು ಅಂತ ಅನ್ನಿಸ್ತಿದೆ ಅಂತ ಹೇಳಿದ್ರು. ಸೊ ಆಯ್ತು ಅಂತ ಹೇಳಿಬಿಟ್ಟು ಹಂಗೇನೆ ಅವರು ಹೂಕೋಸಲ್ಲಿ ಮಾಡ್ತಾರೆ ಇಲ್ಲಿ, ತುಂಬ ಚೆನ್ನಾಗಿರತ್ತೆ ಹೂಕೋಸಲ್ಲೆಲ್ಲ ಹೆಲ್ದಿಯಾಗಿ ಮಾಡಿಕೊಡ್ತಾರೆ. ಸೊ ನಮ್ಮ ಕಲ್ಪಿತ್ ಕೂಡ ತಿನ್ನಬೇಕು ಅಂತ ಅಂದ, ಸರಿ ಅಂತ ಹೇಳಿಬಿಟ್ಟು. ಯಾಕಂದರೆ ನಾವು ಗೋಬಿ ಅಂತೂ ನಾವು ತಿನ್ನೋದೆಲ್ಲ ತುಂಬ ಅಂದರೆ ತುಂಬಾ ರೇರು. ಸೊ ಲಾಸ್ಟ್ ವೀಡಿಯೋದಲ್ಲೆಲ್ಲ ನೋಡಿರಬೇಕು ನೀವು, ಆವಾಗ ತಿಂದಿರೋದು ಅನಿಸುತ್ತೆ. ಸೊ ಅವಾಗ ಬಿಟ್ಟರೆ ಇನ್ನು ಇವಾಗಲೇ ತಿಂತಾ ಇರೋದು. ಚಳಿ ಬೇರೆ ಆಗ್ತಾಯಿತ್ತು, ಹಾಗೆ ಬಿಸಿ ಬಿಸಿ ಗೋಬಿ ಕೂಡ ಹಾಗೇ ತಿಂದ್ಕೊಂಡು ಇನ್ನು ಅಲ್ಲಿಂದ ಹೊರಟ್ವಿ. ಇನ್ನು ಮನೆ ಹತ್ರ ಆಲ್ರೆಡಿ ಬರ್ತಾ ಇದ್ದೀವಿ, ಮನೆ ನಿಯರ್ ಇದ್ದೀವಿ. ಇಲ್ಲಿ ನೋಡಿ ಆಲ್ರೆಡಿ ಎಷ್ಟು ಮಳೆ ಬಂದಿದೆ ಅಂತ ಅಂದರೆ ಫುಲ್ ಮಳೆ ಬಂದಿದೆ. ಆ ಕಡೆ ಸಿಟಿ ಸೈಡು ಸ್ವಲ್ಪ ಅಂದರೆ ಸ್ವಲ್ಪ ಕೂಡ ಮಳೆ ಇಲ್ಲ, ಇಲ್ಲಿ ನೋಡಿದ್ರೆ ಫುಲ್ ಜಾಸ್ತಿ ಜೋರಾಗೇ ಬಂದುಬಿಟ್ಟಿದೆ. ನಾವು ಹೊರಡಬೇಕಾದ್ರೆ ಬೇಗ ಹೊರಟಿದ್ದೆ ಒಳ್ಳೇದಾಯ್ತು ಅಂತ ಅನ್ನಿಸ್ತು, ಯಾಕಂದರೆ ಸ್ವಲ್ಪ ಲೇಟಾಗಿ ಹೊರಟಿದ್ರು ಕೂಡ ಮಳೇಲಿ ಸಿಗಾಕೋಬಿಡ್ತಿದ್ವಿ. ಸೊ ಸದ್ಯ ಬೇಗ ಹೋಗಿ ಬೇಗ ಬಂದ್ವಿ, ಸೊ ಮಳೇಲಿ ಸಿಗಾಕೊಳ್ಳಿಲ್ಲ. ಇನ್ನೇನು ಮನೆ ಹತ್ರನೇ ಬಂದುಬಿಟ್ವಿ. ಸೊ ವೆದರ್ ನೋಡಿ ಈ ಟೈಮಲ್ಲಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಇವಾಗಂತೂ ಸಿಕ್ಸ್ ತರ್ಟಿ ಆದ್ರೂ ಕೂಡ ಇನ್ನೆಷ್ಟು ಬೆಳಕಿದೆ, ಸೆವೆನ್ ಓ ಕ್ಲಾಕ್ ಆದರೂ ಕೂಡ ಅಷ್ಟೇ ಬೆಳಕಿರುತ್ತೆ. ಇನ್ನು ನಾನು ಹೊರಗಡೆ ಹೋಗಬೇಕಾದ್ರೆಲ್ಲ ಲೈಟ್ ಆನಲ್ಲಿ ಇಟ್ಟಿದ್ದೆ.
ಫ್ರೆಂಡ್ಸ್, ಇನ್ನು ಮನೆಗೆ ಬಂದ್ವಿ. ಫುಲ್ ಶಾಪಿಂಗ್, ಇದು ಪಾತ್ರೆ ತೊಳೆಯೋಕ್ಕಿರಲಿಲ್ಲ, ಇನ್ನು ಬಟ್ಟೆ ಕ್ಲಿಪ್ಗಳಂತೂ ಇರಲೇ ಇಲ್ಲ. ಸೊ ಇವತ್ತೆಲ್ಲ ಫುಲ್ ಶಾಪಿಂಗ್ ಎಲ್ಲ ಪೂರ್ತಿ ಇದು ಬಾಕ್ಸ್ಗಳಿರಲಿಲ್ಲ, ಲಂಚ್ ಬಾಕ್ಸು. ಸೊ ಮೇನ್ ಇದೇ ತಗೊಬರಕ್ಕೆ ಅಂತ ಸಿಟಿಗೆ ಹೋಗಿದ್ವಿ. ಸೊ ನನಗೊಂದು ಬಾಕ್ಸು ಮತ್ತು ಕಲ್ಪಿತಿಗೆ ಬಾಕ್ಸು, ಅವನಿಗೆ ಬ್ರೇಕ್ಫಾಸ್ಟಿಗೆ ಅಂದರೆ ಅವನಿಗೆ ಸ್ನ್ಯಾಕ್ಸು ಮತ್ತು ಊಟ ಎರಡು ಒಂದಕ್ಕೆ ಹಾಕ್ಕೊಡ್ಬೋದಲ್ವ, ಸೊ ಅದ್ರ ಮೇಲೆ ತೊಗೊಂಡು ಹೋದ್ವಿ. ಮತ್ತು ಸ್ವಲ್ಪ ಒಂದಷ್ಟು ಪ್ಲೇಟ್ಸ್ಗಳು ಬೇಕಿತ್ತು, ಪ್ಲೇಟ್ಸ್ಗಳು ತೊಗೊಂಡೆ. ಮತ್ತು ಗೋಲ್ ಪ್ಲಾಸ್ಟಿಕ್ದಾದರೆ ಸುಮ್ಮನೆ ಅದನ್ನು ಕಟ್ ಮಾಡಿ ಕಟ್ ಮಾಡಿ ಇದು ಮಾಡಬೇಕಲ್ವ, ಇದಾದರೆ ತುಂಬ್ಕೊಂಡ್ಮೇಲೆ ಇದು ಮಾಡ್ಬೋದು ಅಂದ್ಬಿಟ್ಟು ಈ ಥರ ತೊಗೊಂಡಿದ್ದೀನಿ. ಚೆನ್ನಾಗಿದೆ, ದೊಡ್ಡದಾಗೂ ಇದೆ, ಆರಾಮಾಗಿ ಹಾಕೊಬೋದು. ಅದ್ರ ಜೊತೆಗೆ ಚಿಕ್ಕ ಚಿಕ್ಕ ಪ್ಲೇಟ್ಸ್. ಇಲ್ಲಿ ನಮ್ಮ ಕಲ್ಪಿತ್ ನೋಡಿ, ಜಾಮೆಟ್ರಿ ಬಾಕ್ಸ್ ಬೇಕು, ಸ್ಕೂಲ್ಗೆ ಹೋಗ್ತಿದ್ದಾನಲ್ಲ ಇವಾಗ, ಸೊ ಜಾಮೆಟ್ರಿ ಬಾಕ್ಸ್ ಬೇಕಂತ ಹೇಳಿ ತೆಗೆಸ್ಕೊಂಡಿದ್ದಾನೆ. ಸೊ ಇದು ನೂರು ರೂಪಾಯಿಗೆ ಐದು ಪ್ಲೇಟ್ ಇದು. ಸೊ ತಗೊಂಬೋದಿತ್ತು ಅಂತ ಅನ್ನಿಸ್ತು, ಸೊ ತಗೊಂಡೆ. ಇದು ನೂರು ರೂಪಾಯಿಗೆ ಮೂರು ಪ್ಲೇಟು ತಗೊಬೋದು ಅಂದ್ಬಿಟ್ಟು ತಗೊಂಡೆ. ಮನೆಗೆ ಬೇಕು, ಯಾರಾದರೂ ಬಂದರೆ ಏನಾದರೂ ಹಾಕ್ಕೊಡೋದಕ್ಕೆ ಬೇಕಲ್ವಾ ಅಂತ ಹೇಳ್ಬಿಟ್ಟು. ಸೊ ಇನ್ನು ಶೂಸ್ ತಗೊಂಡೆ ಬಂದ್ಬಿಟ್ಟಿದ್ದೀನಿ ಒಳಗಡೆ, ಶೂಸ್ ತಗೊಂಡೆ, ಶೂಸು. ಮತ್ತು ಸ್ವಲ್ಪ ಒಂದಷ್ಟು ನೇಲ್ ಪಾಲಿಶ್ ತೊಗೊಬೇಕಿತ್ತು, ಸೊ ನೇಲ್ ಪಾಲಿಶ್ಗಳು ತೊಗೊಂಡೆ, ಕ್ಲಿಪ್ಪು ಮತ್ತು ನೇಲ್ ಪಾಲಿಶು, ಮತ್ತು ಬರ್ತಾ ಊಟ ಕೂಡ, ಮತ್ತು ಹಣ್ಣು ಹಣ್ಣು ಮತ್ತು ಊಟನೂ ಒಟ್ಟಿಗೆ ಪಾರ್ಸಲ್ ತಗೊಬಂದ್ಬಿಟ್ಟಿದ್ವಿ. ನಮ್ಮ ಕಲ್ಪಿತಂತೂ ಅವನಿಗೆ ಫುಲ್ಲು ಖುಷಿ ಆಗ್ಬಿಟ್ಟಿದೆ ಜಾಮೆಟ್ರಿ ಬಾಕ್ಸ್ ತಗೊಳಕ್ಕೆ.
Pen, pen, pen.
Pencil, pencil ಅದು, ಪೆನ್ ಅದು, pencil ಅದು,
ಅತ್ತರು pen, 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 pen.
pencil, Rubber ಎಲ್ಲ ಇದೆ ಜಾಮೆಟ್ರಿ ಬಾಕ್ಸಲ್ಲಿ.
ಅತ್ತರು.
ಸೊ ತೆಗೆಸ್ಕೊಬಿಟ್ಟಿದ್ದೇನೆ ಫ್ರೆಂಡ್ಸ್. ಇನ್ನು ಇವತ್ತಿನ ವ್ಲಾಗ್ ಇಷ್ಟೇನೆ. ಸೊ ಖಂಡಿತ ಇವತ್ತಿನ ವ್ಲಾಗ್ ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸೊ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ಕೊ ನೋಡ್ತಾ ಇದ್ದೀರಾ ಅನ್ನೋದಾದರೆ ಮೊದಲು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ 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 ಮಾಡು, ಬಾಯ್ ಮಾಡಿಬಿಡು.